ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadeva Swamy.
ಕಾವೇರಿ ಹಾರ್ಟ್ ಅಂಡ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ಅವರಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಮೂಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ನೋಟ್ಬುಕ್ ವಿತರಣೆ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಹುಣಸೂರಿನ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಲೋಹಿತ್ ರವರ ಸ್ನೇಹ ಬಳಗದ ವತಿಯಿಂದ ನೋಟ್ಬುಕ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಹುಣಸೂರು ನಗರಸಭೆಯ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ ಅವರಿಗೆ ಹಾಗೂ ಗ್ರಾಮದ ಮುಖಂಡರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಗಣೇಶ್ ಕುಮಾರಸ್ವಾಮಿ, ಎಂ ಕೆ ವಾಸೇಗೌಡರು, ತಮ್ಮೇಗೌಡರು, ಸ್ವಾಮಿಗೌಡರು, ಮಹದೇವ್, ಸ್ವಾಮಿ ಬೋವಿ, ಚಂದ್ರಶೇಖರ್, ರವಿ, ಸರಸಮ್ಮ, ವೆಂಕಟೇಶ್, ಭೋಜೇಗೌಡರು, ಶಿವಕುಮಾರ್, ವೀರಭದ್ರಗೌಡರು, ಆಶ್ರಯ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಜೋಸೆಫ್, ಡಾಕ್ಟರ್ ಸುಹಾಸ್, ಮುಖ್ಯ ಶಿಕ್ಷಕರು ಚನ್ನಕೇಶವ, ಕೊಯಮತ್ತೂರು ಕಾಲೋನಿ ನಾಗರಾಜು, ಚಂದ್ರೇಗೌಡ, ಮಂಜುನಾಥ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಡಾಕ್ಟರ್ ಲೋಹಿತ್ ಅವರ ಅಭಿಮಾನಿಗಳು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮಿಗಿಲೆಂಬುದು ಕಲಿಸು, ಸೋತದಿಂದಿರ ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರ ಕಲಿಸು ಗುರುವೇ ನೀ ಕಲಿಸು. ಶತ್ರುಗಳಿಗೂ ಸಮ್ಮಿತ್ರ ಧ್ಯಾನಿಸುವುದ ಕಲಿಸು, ಹಸಿರು ಮಲೆ ಹೂವಲ್ಲಿ ನಾ ಧ್ಯಾನಿಸುವುದ ಕಲಿಸು, ಜಾಣನಾಗಲು ಕಲಿಸು, ಕಲಿಸು ಗುರು. ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಹಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಹಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಕರಿಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು.
ನಮ್ಮ ಶಾಲೆಗೆ ಮುಖ್ಯಸ್ಥರಾಗಿರ್ತಕ್ಕಂತಹ ಶ್ರೀಯುತ ಲೋಹಿತ್ ಸರ್ ಅವರು ಆಗಮಿಸಿ ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ನೋಟ್ ಪುಸ್ತಕ ವಿತರಣೆ ಮಾಡಿದ್ದಾರೆ. ಅವರಿಗೆ ನಮ್ಮ ಶಾಲಾ ಪರವಾಗಿ, ನಮ್ಮ ಎಸ್ ಎಂ ಸಿ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಜನಪ್ರತಿನಿಧಿಗಳ ಪರವಾಗಿ ತುಂಬ ಹೃದಯದ ಆತ್ಮೀಯ ಹೃದಯಸ್ಪರ್ಶಿ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ. ನಮ್ಮ ಶಾಲಾ ಪರವಾಗಿ, ನಮ್ಮ ಎಸ್ ಎಂ ಸಿ ಪರವಾಗಿ ತುಂಬ ಹೃದಯದ ಆತ್ಮೀಯ ಹೃದಯಸ್ಪರ್ಶಿ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ.
ಅಲ್ಲಿ ಒಂದು ಸ್ಮಾರ್ಟ್ ಬೋ ಕ್ಲಾಸ್ ಇದೆ. ಅದರಲ್ಲಿ ಒಂದು ಎಪ್ಸಾನ್ ಎಂಬುವಂಥ ಒಂದು ಪ್ರೊಜೆಕ್ಟರ್ ನಮ್ಮಲ್ಲಿ ಹಾಳಾಗಿ ಅದನ್ನು ಪುನಶ್ಚೇತನಗೊಳಿಸಲಿಕ್ಕೆ ಬಹಳ ತೊಂದರೆ. ಮನವಿಯನ್ನು ಮಾಡ್ಕೊಳ್ತೇನೆ. ಓಕೆ ಸರ್, ದಯವಿಟ್ಟು ಅದನ್ನು ಒಂದು ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮ ಶಿಕ್ಷಕರ ಪರವಾಗಿ ನಾವು
ನಾವು ತಾಲೂಕಿನಾದ್ಯಂತ ವಿಚಾರ ಮಾಡ್ಕೊಂಡು ಬರಲಾಗಿ ಹಲವಾರು ಅರ್ಜಿಗಳು ಬಂದಿದ್ದವು ನಮಗೆ. ಹಾಗಾಗಿ ಅಗತ್ಯಕ್ಕನುಗುಣವಾಗಿ ನಾವು ಬೇಕಾದಂಥ ವ್ಯವಸ್ಥೆಯನ್ನು ಶಿಕ್ಷಕರೊಡನೆ ಕೂಡಿ ನಾವು ಮಾತಾಡೋಣ ಸರ್. ಒಂದು.
ಇರುವಂಥ ಸಂದರ್ಭದಲ್ಲಿ ಬೇರೆಯವರನ್ನು ಕಳಿಸಿ ಆ ಒಂದು ಕಾರ್ಯಕ್ರಮಗಳನ್ನು ನಡೆಸೋದನ್ನು ನಾನು ಗಮನಿಸಿದ್ದೇನೆ. ಆದರೆ ಇವತ್ತು ನಮ್ಮ ಮೂಕನಹಳ್ಳಿ ಶಾಲೆ ಅಂದರೆ ಅವರಿಗೆ, ಮೂಕನಹಳ್ಳಿ ಗ್ರಾಮ ಅಂದರೆ, ನಮ್ಮ ಎಮ್ಮೆಕೊಪ್ಪಲು ಗ್ರಾಮ ಅಂದರೆ ಅವರಿಗೆ ಬಹಳ ವಿಶೇಷವಾದ ಕಾಳಜಿ. ಮತ್ತು ನಾನು ಎಲ್ಲೇ ಬಂದೇ ಬರ್ತೀನಿ, ನಮ್ಮಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂಥ ನಮ್ಮ ಏನು ಗಣ್ಯರಿದ್ದಾರೆ, ವಾಸೇಗೌಡರಾಗಿರ್ಬೋದು, ದೊಡ್ಡಸ್ವಾಮಿಗೌಡರ, ವೀರಭದ್ರೇಗೌಡರಾಗಿರ್ಬೋದು, ನನ್ನ ಇನ್ನೂ ಹತ್ತು ಹಲವು ನಮ್ಮ ಗಣೇಶ್ ಸರ್ ಆಗಿರ್ಬೋದು ಅಧ್ಯಕ್ಷರು, ನನ್ನ ಇಲ್ಲಿರುವಂತಹ ಮಾದೇಗೌಡರಾಗಿರ್ಬೋದು, ಬಹಳಷ್ಟು ಮಂದಿ ಈ ಇದರಲ್ಲಿ ತುಂಬ ಜವಾಬ್ದಾರಿಯನ್ನು ನಿರ್ವಹಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಲೋಹಿತ್ ಸರ್ ಅವರಿಗೆ ನನ್ನ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲರ ಪರವಾಗಿ, ಗಣ್ಯರ ಪರವಾಗಿ, ನನ್ನ ನಮ್ಮ ನಗರಸಭೆ ಅಧ್ಯಕ್ಷರಾದ ಗಣೇಶ್ ಸರ್ರ ಪರವಾಗಿ, ಮತ್ತು ವೇದಿಕೆಯಲ್ಲಿ ಆಸೀರುವಂಥ ನನ್ನ ಎಸ್ ಡಿ ಎಂ ಸಿಯರ ಪರವಾಗಿ, ನನ್ನ ಶಾಲಾ ಶಿಕ್ಷಕರ ಪರವಾಗಿ, ಶಾಲಾ ಮಕ್ಕಳ ಪರವಾಗಿ ಅವರಿಗೆ ಹೃದಯ ಸ್ಪರ್ಶಿ ಆತ್ಮೀಯ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ.
ನಮ್ಮ ಎಲ್ಲ ವಾರ್ಡಿನಲ್ಲಿ ನಮಗೆಲ್ಲ ಬಹಳ ಹತ್ತಿರದಿಂದ ನಮಗೆ ಸಿಗುವಂಥ ಮನುಷ್ಯರು ಅಂತ ಅಂದರೆ ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಯುವಕರು ಶ್ರೀಯುತ ಗಣೇಶ್ ಕುಮಾರಸ್ವಾಮಿ ಸರ್ ಅವರು. ಇವತ್ತು ಅವರು ಸಹ ನಮ್ಮ ಡಾಕ್ಟರ್ ಲೋಹಿತ್ ಸರ್ ಅವರ ನಮ್ಮ ಶಾಲಾ ಮಕ್ಕಳ ಈ ಒಂದು ನೋಟ್ ಪುಸ್ತಕ ವಿತರಣಾ ಸಮಾರಂಭಕ್ಕೆ ಅವರು ಎಷ್ಟು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಇವತ್ತು ನಮ್ಮ ಜೊತೆಯಲ್ಲಿ ಆಗಮಿಸಿ ಮುಖ್ಯ ಅತಿಥಿಗಳಾಗಿ ಸಹ ಅವರು ಸಹ ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲರ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ, ಶಾಲಾ ಶಿಕ್ಷಕರ ಪರವಾಗಿ, ಶಾಲಾ ಮಕ್ಕಳ ಪರವಾಗಿ ನಾನು ಆತ್ಮೀಯ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ.
ಬೇಕು ಎನ್ನುವವರಿಗೆ ಬೆಳಕಾಗು, ಸಿದ್ಧಗಂಗಾ ಶ್ರೀಗಳ ನುಡಿ. ನಮ್ಮಲ್ಲಿ ಸಾಮಾನ್ಯವಾಗಿ ಈ ಸುತ್ತಮುತ್ತ ತಾಲೂಕುಗಳಲ್ಲಿ ಮನೇಲಿ ಯಾರು ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾದ್ರೂ ಕೂಡ ತಟ್ಟಂತ ನಮಗೆಲ್ಲ ನೆನಪಾಗ್ತಕ್ಕಂಥದ್ದು ಕಾವೇರಿ ಹಾರ್ಟ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಅಂಥದೊಂದು ಆಸ್ಪತ್ರೆ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥದ್ದು ನಮ್ಮ ಹೆಮ್ಮೆ ನಿಜವಾಗ್ಲೂ ಕೂಡ. ಅಂತ ಹೆಮ್ಮೆ ಪಡ್ತಕ್ಕಂಥ ಆಸ್ಪತ್ರೆಯ ಸಂಸ್ಥಾಪಕರು ಈ ದಿನ ನಮ್ಮ ಶಾಲೆಗೆ ಬಂದು ತಮ್ಮ ಕೈಯಲ್ಲಿ ಸಾಧ್ಯವಾಗುವಷ್ಟು ಮಕ್ಕಳಿಗೆ ನಾನೇನಾದ್ರೂ ಮಾಡ್ಬೇಕಲ್ಲ ಅಂತಕ್ಕಂಥ ತುಡಿತ ಮಿಡಿತಗಳನ್ನು ಇಟ್ಕೊಂಡು ನಮ್ಮ ಶಾಲೆಗೆ ಬಂದು ಈ ಒಂದು ಪುಸ್ತಕದ ವಿತರಣೆ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮ್ಮೆಲ್ಲ ಮಕ್ಕಳ ಮತ್ತು ನಮ್ಮ ಶಿಕ್ಷಕರ ಭಾಗ್ಯ ಅಂತ ಅಂದ್ರೆ ಅದು ತಪ್ಪಾಗ್ಲಾರ್ದು. ಈ ತರದ ಕಾರ್ಯಕ್ರಮಗಳು ಅನಂತವಾಗಿ ಸಾಗ್ಲಿ, ದೇವರವರಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯ.
ದೇವರು ಅವರಿಗೆ ಐಶ್ವರ್ಯ ಕೊಟ್ಟರುವೆ ಒಳ್ಳೆ ಬುದ್ಧಿನೂ ಕೊಟ್ಟದೆ ಒಳ್ಳೆ ಅವ್ರಿಗೆ. ಆ ಥರ ಬುದ್ಧಿ ಯಾರಿಗೂ ಬರೀಕಿಲ್ಲ. ದುಡ್ಡು ಐಶ್ವರ್ಯ ಎಲ್ಲ ಬರ್ತದೆ, ಈ ಗುಣ ಅನ್ನೋದು ಯಾರಿಗೂ ಬರೀಕಿಲ್ಲ. ಆ ಗುಣ ಅದಲ್ಲ, ಅವರು ಆ ಗುಣಕ್ಕೆ ಪ್ರತಿಯೊಬ್ಬರೂ ಇವತ್ತು ಇಡೀ ತಾಲೂಕಲ್ಲಿ, ಇಡೀ ಜಿಲ್ಲೆಯಲ್ಲಿ, ಹುಣಸೂರು ತಾಲೂಕಲ್ಲಿ ಒಂದು ಆಸ್ಪತ್ರೆಯನ್ನ ಸೃಷ್ಟಿ ಮಾಡಿದ್ರು. ಎಷ್ಟೋ ಜನ ಪಾಪ ಅವರು ಅವ್ರ ಕೈಯಿಂದ ಬದುಕೊಂಡು ಉಳ್ಕೊಂಡವ್ರೆ. ಮೊದಲನೇದಾಗಿ ನಾನೇ ನಾನೇ ನನಗೂ ಪಾಪ ಅವರು ಹುಷಾರಿಲ್ದೇನೆ ಒಂದೇ ಒಂದು ಅರ್ಧ ಗಂಟೆಯಲ್ಲಿ ಹೋಯ್ತಿದ್ದನ್ನು ಉಳಿಸಿದ್ರು. ಹಂಗೆ ಪಾಪ ಎಷ್ಟೋ ಜನನ್ನ ನಮ್ಮ ತಾಲೂಕಲ್ಲಿ ಅವರು ಜೀವವನ್ನು ಉಳಿಸ್ಕೊತಾರೆ. ಅವರು ಅವ್ರಿಗೆ ಅವ್ರ ದೇವರು ಅವರ ಮಕ್ಕಳಿಗೆ ಅವರ ಸಂಸಾರಕ್ಕೆ ಇನ್ನೂ ಅಭಿವೃದ್ಧಿ ಆಗಲಿ, ಅವರು ಒಳ್ಳೇದಾಗಲಿ, ಅವರು ಅಭಿವೃದ್ಧಿ ಮಾಡಲಿ. ನಮ್ಮ ತಾಲೂಕಿಗೆ ಏನು ಬೇ ಏನು ಅದೇ ಏನಿದೆ ಆ ದಾನವನ್ನು ಮಾಡಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಕೂಡ ಏಕಕಾಲದಲ್ಲಿ ಮಾಡಬೇಕಾದ್ರೆ ಅದಕ್ಕೂ ಧೈರ್ಯ, ಸಾಹಸ, ಅದು ಒಂದು ಹೇಳ್ಕೊಳ್ಳಿಕ್ಕೆ ಅದು ಮಿರಾಕಲ್. ನಿಜವಾಗ್ಲೂ ತುಂಬಾ ಧೈರ್ಯದಿಂದ ಮುಂದೆ ಬಂದು ಅವರು ಇನ್ವೆಸ್ಟ್ ಮಾಡಿದ್ದಾರೆ ಕೋಟಿಗಟ್ಟಲೆ. ಪಾಪ ಅವರು ಕೂಡ ಸಾಲ ಮಾಡಿ ಮಾಡ್ಬೇಕಾದ್ರೆ ಶ್ರಮ ಇರುತ್ತೆ ಅವ್ರಿಗೂ ಕೂಡ. ಅಂಥ ಸಂದರ್ಭದಲ್ಲಿ ಒಳ್ಳೆ ಚಿಕಿತ್ಸೆ ಕೊಡ್ತಾ ಸೇವೆ ಮಾಡ್ತಾ ಅದರ ನಡುವೆ ಬಂದಂಥ ಅಲ್ಪ ಸ್ವಲ್ಪ ಹಣದಲ್ಲಿ ಸಮಾಜ ಸೇವೆ ಮಾಡಬೇಕು. ನಾನು ಹುಟ್ಟಿರೋದು ನಾನು ಹಳ್ಳಿಗಾಡಿನಲ್ಲಿ, ನಾನು ಓದಿದ್ದು ಸರ್ಕಾರಿ ಶಾಲೆಯಲ್ಲಿ. ಸರ್ಕಾರಿ ಹಾಸ್ಪಿಟ್ಲ್ಗೆ ಇಲ್ಲದ ಸವಲತ್ತುಗಳು ಸರ್ಕಾರಿ ಶಾಲೆಗೆ ಎಲ್ಲಿ ಬರುತ್ತೆ? ಆ ಉದ್ದೇಶದಿಂದ ಶಾಲೆಗಳಿಗೆ ತಮ್ಮ ಕೈಲಾದಂಥ ಒಂದು ಸಲಕರಣೆಗಳು ಕೊಡ್ತಾ ಕೊಡೋ ಮೂಲಕವಾಗಿ ಒಂದು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ಅವರು ಅತಿಥಿಗಳಾಗಿ ಆಗಮಿಸಿದ್ದಾರೆ ಸರ್. ಜೋಸೆಫ್ ಮರಿ ಆಶ್ರಮ ಸೇವಾ ಟ್ರಸ್ಟ್ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಸ್ವಾಗತವನ್ನು ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ಅಂತಹ ನಮ್ಮ ಗ್ರಾಮದ ಮುಖಂಡರು, ನಮ್ಮ ಶಾಲೆಗೆ ಬಹಳ ಹತ್ತಿರದಿಂದ ನಮಗೆಲ್ಲ ಸ್ಪಂದಿಸುವಂತಹ ವಿಶೇಷವಾದ ವ್ಯಕ್ತಿತ್ವ ಹೊಂದಿರುವಂತಹ ಮತ್ತೆ ವಿ ಎಸ್ ಎಸ್ ಎನ್ ಅಧ್ಯಕ್ಷರು ಸಹ ಆದಂತಹ ಶ್ರೀಯುತ ಹಿರಿಯರು ವಾಸೇಗೌಡರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಸಂದರ್ಭ ಕಾರ್ಯಕ್ರಮ ಮಾಜಿ ಭೂಸ್ವಾಧೀನ ನ್ಯಾಯಮಂಡಳಿ ಸದಸ್ಯರು ಹಾಗೂ ಎಮ್ಮೆಕೊಪ್ಪಲು ಸಾರಿ ಮೂಕನಹಳ್ಳಿ ಗ್ರಾಮದ ಯಜಮಾನರು ಆದಂತಹ ಶ್ರೀಯುತ ದೊಡ್ಡತಮ್ಮೇಗೌಡರು ಸಹ ವೇದಿಕೆಯಲ್ಲಿ ಆಸೀನರಾಗಿ ಅವರು ನಮ್ಮ ಸಂದರ್ಭದಲ್ಲಿ ಕೋರ್ತೇನೆ. ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಆಗಿದ್ದಾರೆ. ಸೊ ಅವರಿಗೂ ಸಹ ಆತ್ಮೀಯ ಸುಸ್ವಾಗತ. ಎಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನು ಈ ಸಂದರ್ಭ ಈ ಸಂದರ್ಭ ಎಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವಾಗಿದ್ದಾರೆ. ಅವರಿಗೆ ಸಂದರ್ಭ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತೇನೆ. ಸಂದರ್ಭ ಎಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನು ಈ ಸಂದರ್ಭದಲ್ಲಿ ಆತ್ಮೀಯ ಸುಸ್ವಾಗತ.
ಹಬ್ಬದ ಪ್ರಯುಕ್ತ ಒಂದು ಎರಡು ಸ್ಕೂಲ್ ಕೊಟ್ಟು ಮುಗಿಸ್ಬೇಕು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡಿದ್ವಿ ನಾವು ನಮ್ಮ ಆಶ್ರಯ ಟ್ರಸ್ಟ್ ಸ್ನೇಹಿತರೆಲ್ಲ. ಆದ್ರೆ ಯಾವುದೋ ಒಂದು ಸ್ಕೂಲ್ಗೆ ಹೋದಾಗ ಅಲ್ಲಿ ಸ್ಕೂಲ್ ಹೆಡ್ ಮಾಸ್ಟ್ರು, ಸರ್ ನೀವು ಬರಬೇಡಿ ಸರ್, ನೀವು ಬಂದರೆ ನಮಗೆ ಭಾಳ ತೊಂದರೆ ಆಗುತ್ತೆ, ಸ್ಕೂಲ್ ಮಕ್ಳಿಗೆ ಬಟ್ಟೆ ಕೊ ಏನೋ ಬುಕ್ಸ್ ಕೊಡಬೇಡಿ ಅಂದರು. ಅಲ್ಲೇ ಇದ್ಯಾವ ನ್ಯಾಯಪ್ಪ ಇದು? ಮಕ್ಕಳನ್ನ ಪ್ರೀತಿ ಮಾಡ್ಲಿಕ್ಕೂ ಮಕ್ಕಳನ್ನ ನೋಡ್ಲಿಕ್ಕೂ ಅವಕಾಶ ಇಲ್ಲ, ಅಧಿಕಾರ ಇಲ್ಲ, ನಮಗೆ ಸ್ವಾತಂತ್ರ್ಯ ಇಲ್ಲ ಅಂದರೆ ಎಪ್ಪತ್ತೈದು ವರ್ಷ ಆದ್ರೂ ಇದು ಒಂದು ಸ್ಕೂಲ್ಗಲ್ಲ, ಇದು ಇಡೀ ತಾಲೂಕಿಗೆ ಹೋಗ್ಬೇಕು. ನೋಡೇ ಬಿಡೋಣ, ಇಡೀ ತಾಲೂಕಿನ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ, ಸರ್ಕಾರಿ ಶಾಲೆ ಮಕ್ಕಳಿಗೂ ಕೂಡ ನಮ್ಮ charitable trust, Kaveri charitable trust ಕಡೆಯಿಂದ ಪುಸ್ತಕವನ್ನು ಬಿಡುಗಡೆ ಕೊಡಬೇಕು ಅನ್ನೋಕ್ಕಂಥ ಒಂದು ದೊಡ್ಡ ಯೋಜನೆಯನ್ನು ಹಾಕೊಂಡು ಸುಮಾರು ಅರ್ಧ ತಾಲೂಕನ್ನು ಸುತ್ತಿ ನಾವು ಎಲ್ಲ ಮಕ್ಕಳನ್ನ ಭೇಟಿಯಾಗಿ ಅವ್ರಿಗೆ ಒಂದು ಪ್ರೋತ್ಸಾಹವನ್ನು ನೀಡ್ತಾ ಅವ್ರಲ್ಲಿ ಒಂದು ಮುಂದಿನ ಕನಸುಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಬರ್ತಾ ಇದ್ದೇವೆ. ಅದಕ್ಕೆ ನನ್ನ ಆಶ್ರಯ ಟ್ರಸ್ಟ್ನ ಎಲ್ಲ ಸದಸ್ಯರು ಕೂಡ ನನ್ನ ಜೊತೆಗೆ ಜೊತೆಯಾಗಿ ನಿಂತಿದ್ದಾರೆ. ಮಕ್ಕಳೇ, ಒಂದು ಹೇಳ್ತೀನಿ, ಎಲ್ಲ ಹಿರಿಯರು ಹೇಳ್ತಾ ಇರ್ತಾರೆ, ನಮ್ಮ ಬದುಕಿನಲ್ಲಿ ಹಲವಾರು ಅಡೆತಡೆಗಳು ಬರ್ತವೆ. ಅವು ಯಾವುದನ್ನು ಲೆಕ್ಕಿಸದೆ ನಾವು ಗ್ರಾಮೀಣ ಪ್ರದೇಶದ ಮಕ್ಕಳು ಮುಂದೆ ನಡಿಲೇಬೇಕು. ನಮ್ಮನ್ನ ಕಬ್ಬಿಣದ ಕುಲುಮೆಲ್ ಹಾಕಿ, ಬೆಂಕಿಯ ಕುಲುಮೆಲ್ ಹಾಕಿ ಬೇಯಿಸ್ತಾರೆ. ಬೇಯಿಸಿದ್ರು ಕೂಡ ಬೇಯಿಸಿದಷ್ಟು ಅವನು ಕಬ್ಬಿಣ ಗಟ್ಟಿ ಆಗುವ ಹಾಗೆ, ಚಿನ್ನ ತನ್ನ ಹೊಳಪನ್ನ ಹೆಚ್ಚು ಪಡ್ಕೊಳ್ಳುವ ಹಾಗೆ ನಾವು ಎಷ್ಟೇ ಕಷ್ಟಗಳು ಬಂದರೂ ಕೂಡ ನಾವು ಮುಂದೆ ಹೋಗಿ ನಮ್ಮ ಕನಸನ್ನ ಸಾಧನೆಯನ್ನ ಮಾಡಬೇಕಾಗ್ತದೆ ಅಂತೇಳಿ ನಾವೆಲ್ಲರೂ ಕೂಡ ಈ ಹಿರಿಯರು ನಮ್ಮ ಜೀವನವೇ ನಾವು ಮುಗೀತು, ನಾವು ನಲವತ್ತೈವತ್ತು ವರ್ಷ ದಾಟಿಬಿಟ್ಟಿದ್ದೀವಿ. ಈಗ ಈಗ ನಮ್ಮ ಕನಸುಗಳು ಈ ಮಕ್ಕಳು, ಈ ಕನಸುಗಳನ್ನ ನಾವು ಬಹಳ ಎತ್ತರಕ್ಕೆ ಬೆಳೆಸ್ಬೇಕು ಅಂದ್ರೆ ಅದು ಸಸಿಯಿಂದಲೇ ನಾವು ಅದಕ್ಕೆ ಪೂರಕವಾದಂಥ ಎಲ್ಲ ಸಹಕಾರಗಳನ್ನ ಸಹಕಾರವನ್ನ ನಾವು ನೀಡಬೇಕಾಗ್ತದೆ. ಒಂದು ನೋಟ್ಬುಕ್ಕು ಅಥವಾ ಎರಡು ಬುಕ್ ಎರಡು ನೋಟ್ಬುಕ್ಕು ನಿಮ್ಮ ಬದುಕನ್ನ ಬಹಳ ಬದಲಾಯಿಸ್ಬಿಟ್ರೆ ಅಂತ ನಾನು ಹೇಳಕ್ಕಾಗಲ್ಲ. ಆದ್ರೆ ಯಾವತ್ತು ಜೀವನ ಶುರುವಾಗೋದು ಸೊನ್ನೆಯಿಂದ ಒಂದರಿಂದ. ಸೊ ಜೀವನವನ್ನ ನಾವು ಒಂದರಿಂದ ಶುರು ಮಾಡೋಣ. ನಿಮ್ಗೆ ಬಹಳ ಈ ಶಾಲೆಗೆ ಶಿಕ್ಷಕರಿಗೆ ನಾನು ಒಂದು ಜೋರಾದ ಚಪ್ಪಾಳೆ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಈ ನಗರ ಪ್ರದೇಶಕ್ಕೆ ಹತ್ರದಲ್ಲಿದ್ದು ಕೂಡ ಇಷ್ಟೊಂದು ಮಕ್ಕಳನ್ನ ನೀವು ಸರ್ಕಾರಿ ಶಾಲೆಯಲ್ಲಿ ಹಿಡಿದಿಟ್ಕೊಂಡಿದ್ರಿ ಅಂದ್ರೆ ನಿಮ್ಮಲ್ಲಿ ಖಂಡಿತ ಒಂದು ಗುಣಮಟ್ಟದ ಗುಣಮಟ್ಟದ ಎಜುಕೇಶನ್ ಇಲ್ಲಿ ಸಿಗ್ತಾ ಇದೆ ಅಂತಾನೆ ಅರ್ಥ. ಅದಕ್ಕೆ ಎಲ್ಲರೂ ಗ್ರಾಮಸ್ಥರು ಕಾರಣವಾಗಿ ಬಹಳ ಉತ್ಸಾಹದಿಂದ ವಾಸನ ನಂಗೆ ಒಂದು ವಾರದಿಂದ ಬೆಂಡೆತ್ತಾ ಇದ್ದಾರೆ ಫುಲ್, ಯಾವಾಗ ಬರ್ತೀರಿ ನಮ್ಮೂರಿಗೆ, ಯಾವಾಗ ಬರ್ತೀರಿ ಅಂತ. ನಾನಂದೆ ಮೂಕ್ನಳ್ಳಿ ಎಮ್ಮೆ ಕೊಪ್ಪಲು ಈ ತಾಲೂಕಿನ ಶಕ್ತಿ ಕೇಂದ್ರ, ಖಂಡಿತ ಆ ಶಕ್ತಿ ಕೇಂದ್ರಕ್ಕೆ ನಾನು ಬಂದೇ ಬರ್ತೀನಿ, ನಿಮ್ಮೆಲ್ಲರ ಪ್ರೀತಿ ನನಗೆ ಬೇಕಾಗಿದೆ ಅಂತೇಳಿ ತಡವಾಗಿ ಆದರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರನ್ನ ನೋಡುವಂತ ಒಂದು ಅವಕಾಶ, ನಿಮ್ಮೆಲ್ಲರನ್ನ ಬೆರೆಯುವಂತ ಒಂದು ಸಣ್ಣ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಮಳೆರಾಯ ಆಗಲೇ ಇದು ಮಾಡ್ತಾಯಿದೆ. ಇವತ್ತು ನಮ್ಮ ವಾಸಣ್ಣವ್ರು ಹೇಳಿದ್ರು, ಕಾವೇರಿ ಮಾತೆ ಎಲ್ಲೋ ತಲಕಾವೇರಿ ಹುಟ್ಟಿ ಅದು ಹರಿದು ಬಂದು ಲಕ್ಷಾಂತರ ಜನಕ್ಕೆ ಅನ್ನ ಕೊಡ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಬಂದು ಕೆ ಆರ್ ಎಸ್ ಅಣೆಕಟ್ಟೆ ಕಟ್ಟು, ಅಲ್ಲಿಂದ ಬೆಂಗಳೂರು, ಮಂಡ್ಯ, ತಮಿಳ್ನಾಡು ತನಕನೂ ನೀರು ಹೋಗಿ ಲಕ್ಷಾಂತರ ಜನಕ್ಕೆ ಅದು ಅನ್ನ ಊಟ ಕೊಡ್ತಾ ಇದೆ. ಅದೇ ಥರದಲ್ಲಿ ನಮ್ಮ ಡಾಕ್ಟರ್ ಲೋಹಿತ್ರವರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಇವತ್ತು ಹೆಚ್ಚು ಕಡಿಮೆ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮೆಡಿಕಲ್ ಫೀಲ್ಡ್ನ ನೋಡ್ತಾ ಇದ್ದೀವಿ ಹುಣಸೂರು ತಾಲೂಕಲ್ಲಿ. ಇಂಥ ಒಂದು ಆಸ್ಪತ್ರೆ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹಿಂದೆನೇ ಮಾಡಬೇಕು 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 ಅಂತ ಬಂದಂಥ ಡಾಕ್ಟ್ರ್ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯವಾಗಿಲ್ಲ. ಆ ಕೆಲಸನ ಅದರಲ್ಲೂ ಕೆ ಆರ್ ಪೇಟೆ ಪುರಗ್ರಾಮದಲ್ಲಿ ಹುಟ್ಟು ಇಲ್ಲಿ ಬಂದು ಒಂದು ಆಸ್ಪತ್ರೆ ಮಾಡಿ, ಅದು ಮೈಸೂರಿನಲ್ಲಿ ಏನು ಫೆಸಿಲಿಟಿ ಸಿಗ್ತದೆ ಅಂಥ ಆಸ್ಪತ್ರೆ ಹುಣಸೂರಿನಲ್ಲಿ ಮಾಡಿ, ಅದರಲ್ಲೂ ಕಡಿಮೆ ದರದಲ್ಲಿ ಜನಗಳ ಸೇವೆ ಮಾಡಬೇಕು, ಜನಗಳಿಗೊಂದು ಅನುಕೂಲ ಆಗಬೇಕು, ನಾಲ್ಕಾರು ಜನಕ್ಕೆ ಅನುಕೂಲ ಆಗಬೇಕು. ಇವತ್ತು ಆಸ್ಪತ್ರೆ ವಿಚಾರಕ್ಕೆ ಹೋದರೆ ಮೈಸೂರುಗಳಲ್ಲಿ ಹೋದರೆ ಗದ್ದೆ ಮನೆ ಮಠ ಎಲ್ಲ ಮಾರ್ಕೊಂಡು ಬಿಲ್ ಕಟ್ಟಿ, ಅದರಲ್ಲೂ ಅವ್ರು ತೀರೋಗಿರ್ತಾರೆ, ತೀರೋಗಿದ್ರು ಕೂಡ ಸಿಕ್ಕಾಪಟ್ಟೆ ಬಿಲ್ ಒಂದು ದಿವಸಕ್ಕೆ ಐದು ಲಕ್ಷ ಆರು ಲಕ್ಷ ಈ ಥರ ಎಲ್ಲ ಬಿಲ್ ಮಾಡಿ ಲೂಟಿ ಮಾಡ್ತಾರೆ. ಈ ಲೂಟಿ ಮಾಡೋಂಥ ಸಂದರ್ಭದಲ್ಲಿ ಇಲ್ಲೇ ಒಂದು ಆಸ್ಪತ್ರೆ ತೆರಿಬೇಕು. ಗ್ರಾಮೀಣ ಪ್ರದೇಶ ಕೆ ಆರ್ ನಗರ ಆಗ್ಬೋದು, ಪಿರಿಯಾಪಟ್ಟಣ ಆಗ್ಬೋದು, ಎಚ್ ಡಿ ಕೋಟೆ ಆಗ್ಬೋದು, ಹುಣಸೂರಿಗೆ ನಾಲ್ಕು ತಾಲೂಕುಗಳ ಸೇರಿ ಒಂದು ದೊಡ್ಡ ಆಸ್ಪತ್ರೆಯನ್ನು ಮಾಡಿದ್ದಾರೆ. ಕೆಲವು ಇದ್ರುಗಳಲ್ಲಿ ಅವ್ರಿಗೆ ಲಾಸು ಆಗ್ತದೆ. ಒಂದು ಕ್ಯಾತ್ಲಾ ಬಂದ್ಬಿಟ್ಟು ಸ್ಟೆಂಟ್ ಹಾಕ್ತಾರೆ, ಅದು ಸ್ಟೆಂಟ್ ಹಾಕುವಂಥ ಮಿಷಿನ್ ಮೂರು ಕೋಟಿ ಅದು ಮಿಷಿನ್ ವೆಚ್ಚ. ಅದರಲ್ಲಿ ಹೆಚ್ಚು ಕಡಿಮೆ ನಾನು ನೋಡ್ದಂಗೆ ಅದ್ರಲ್ಲಿ ಲಾಸ್ ಆಗ್ತಾ ಇದೆ. ಆದರೂ ಕೂಡ ಜನಗಳು ಒಂದು ನಾಲ್ಕಾರು ಜನದು ಜೀವ ಉಳ್ಕೊಳ್ಳಿ, ಬನ್ಕುಪ್ಪೆಗೆ ಹೋಗಿ ಸಾಯೋರು ಇದ್ರು, ಬಂದು ಬಿಳಿಕೆರೆ ಇಲವಾಲ ಆಸ್ಪತ್ರೆ ಒಳಗಡೆ ಹೋಗೋದ್ರಲ್ಲಿ ಸತ್ತೋಗೋರು. ಅಂಥದ್ದು ಹುಣಸೂರಲ್ಲಿ ಅನುಕೂಲ ಆಗಿ ಜೀವ ಬದುಕಿಸ್ಬೇಕು, ವರ್ಷದಲ್ಲಿ ಒಂದು ನಾಲ್ಕು ಜೀವ ಉಳ್ಕೊಳ್ಳಿ ಅನ್ನೋಂಥ ವಿಚಾರ ಅವ್ರು ಮನಗಂಡು ಆ ಮಿಷಿನು ಒಂದು ಏಳು ಒಂದು ಮೂರು ಕೋಟಿ ಖರ್ಚು ಮಾಡಿ ಅಂಥ ಒಂದು ಮಿಷಿನ್ ಹಾಕೋರೆ. ಎಲ್ಲ ಫೆಸಿಲಿಟೀಸು ಏನು ಮೈಸೂರಲ್ಲಿ ಸಿಗುತ್ತೆ ಅದರಲ್ಲೂ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟು ದರ ಕಡಿಮೆಲಿ ಇಲ್ಲಿ ಚಿಕಿತ್ಸೆ ಕೊಡ್ತಾವ್ರೆ, ಒಳ್ಳೆ ಗುಣಮಟ್ಟದ ಇದು ಕೊಡ್ತಾರೆ. ಯಾಕೆಂದ್ರೆ ಉದಾಹರಣೆ ನಾವು ಏನು ಬೇಕಾದ್ರೂ ನಮ್ಮ ಲೈವ್ ಲೋಹಿತ್ ಡಾಕ್ಟರ್ ಜೊತೆ ನಾನು ಇದ್ದೀನಿ ಸದಾ, ಏನು ಬೇಕಾದ್ರೂ ಹೋಗ್ಬೋದು. ಆದರೆ ಅಲ್ಲಿ ಸತ್ಯಾಂಶ ಕಾಣುತ್ತಲ್ಲಿ ಆ ಪೇಷಂಟ್ಗಳು ಬರೋದು, ನೋಡೋದು, ಮುಟ್ಟೋದು, ಗಿಜಿ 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 ಅಂತ ಇರ್ತದೆ. ಏನೋ ಉತ್ತಮವಾಗಿದ್ದರೆ ಸಿಟಿ ಚಿಕಿತ್ಸೆ ಬರೋದೇ ಜನ ಹೊರತು ಸುಮ್ಮನೆ ಬರಲ್ಲ. ಅದೇ ರೀತಿ ಇವತ್ತು ಮಕ್ಕಳ ನಿಮ್ಗೆಲ್ಲರೂ ಒಂದು ಕಿವಿ ಮಾತು ಹೇಳ್ತೀನಿ, ಅವರು ನಿಮ್ಮ ಥರನೇ ಒಂದು ಸರ್ಕಾರಿ ಶಾಲೆಯಲ್ಲಿ ಹುಟ್ಟಿ ಸರ್ಕಾರಿ ಶಾಲೆಯಲ್ಲಿ ಬೆಳೆದು ನಿಮ್ಮ ಥರ ರೈತಾಪಿ ಬದುಕಲ್ಲಿ ಹುಟ್ಟಿ ಅವರು ಈ ಮಟ್ಟದಲ್ಲಿ ಬೆಳೆದವ್ರೆ. ದಯಮಾಡಿ ನೀವು ಮಕ್ಕಳುಗಳನ್ನ ಹತ್ಕೋಬೇಕು. ಒಳ್ಳೆ ಶಿಕ್ಷಕರಿದ್ದಾರೆ ನಿಮಗೆ. ಮುಂದಿನ ದಿವಸಗಳಲ್ಲಿ ನೀವು ಈ ಥರ ದೊಡ್ಡ ಮಟ್ಟದಲ್ಲಿ ಬೆಳೆದು ಈಗ ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಆಸ್ಪತ್ರೆ ಮಾಡಿದ್ದಾರೆ. ಇಂಥ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಿ ನೀವು ಇವತ್ತು ಶಾಲಾ ಇವತ್ತು ಗೌರ್ಮೆಂಟ್ ಸರ್ಕಾರಿ ಶಾಲೆನೇ.